ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ SC, ST ಮತ್ತು OBC ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ ಅನ್ನೋದರ ಕುರಿತಾಗಿ ಹೈಕೋರ್ಟು ನಿರ್ದೇಶನವನ್ನು ನೀಡಿದೆ. ಒಟ್ಟು ಮೂರು ನಿರ್ದೇಶನಗಳನ್ನು ನೀಡಿದೆ. ಅದರಲ್ಲಿ ಮೂರನೇ ನಿರ್ದೇಶನ ಏನು ಅಂತಂದರೆ, ಇದು SC, ST ಅಭ್ಯರ್ಥಿಗಳಿಗೆ ಮತ್ತು OBC ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ತಾ ಇರುವಂಥ ನಿರ್ದೇಶನ. ಹೀಗಾಗಿ ಹೈಕೋರ್ಟ್ ಏನು ಹೇಳುತ್ತೆ ಅಂತಂದರೆ, ನಿಮ್ಮ ಮಾನದಂಡಗಳನ್ನು ಮರುಪರಿಶೀಲನೆ ಮಾಡಿ ಅಂತ ಒಂದು ನಿರ್ದೇಶನವನ್ನು ನೀಡಿ, ತೀರ್ಪು ಅನ್ನೋದಕ್ಕಿಂತ ನಿರ್ದೇಶನ, ಡೈರೆಕ್ಷನನ್ನು ಕೊಟ್ಟಿದೆ. ಈಗ KEAದವರಾಗಿರ್ಬೋದು, KSET ಪ್ರಾಧಿಕಾರದವರಾಗಿರ್ಬೋದು, ಏನು ಮಾಡ್ತಾರೆ ಅನ್ನೋದು ಅವ್ರಿಗೆ ಬಿಟ್ಟಿದ್ದು. ಓಕೆ, ಇದರ ಕುರಿತಾಗಿ ಮತ್ತು ಪ್ರತಿ ವರ್ಷ SC, ST, OBCದವ್ರಿಗೆ ಎಷ್ಟು ಪರ್ಸೆಂಟನ್ನು ನೀಡ್ತಾ ಬರ್ತಾರೆ ಅನ್ನೋದನ್ನು ಸಹಿತ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತೇನೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು KSET ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ KSETನ ಪರೀಕ್ಷಾ ಪ್ರಾಧಿಕಾರದವರು ಏನು ಮಾಡ್ತಾರೆ, ಪ್ರತಿ ವರ್ಷ 6% ಒಟ್ಟು ಹಾಜರಾದ ಅಭ್ಯರ್ಥಿಗಳಿಗೆ 6%ನ್ನು ನೀಡ್ತಾ ಬರ್ತಾರೆ. ಆದರೆ ಈ 6% ನೀಡಬೇಕಾಗಿತ್ತು ಅಂತಂದರೆ ಕೆಟಗಿರಿ ವೈಸ್ ಡಿವೈಡ್ ಮಾಡ್ತಾರಾ? ಡಿವೈಡ್ ಮಾಡೋದಿಲ್ಲ. ಓಕೆ, ಅಂದರೆ ನಾನು ಹೇಳ್ತಾ ಇರೋದು SC ಅಭ್ಯರ್ಥಿಗಳಿಗೆ 15% ಇದೆ, 2Aದವರಿಗೆ 15% ಇದೆ, ಹಿಂಗೆ ಕೊಡ್ತಾರಾ? ಹಿಂಗೆ ಕೊಡೋದಿಲ್ಲ. ಓಕೆ, ಇದನ್ನು ನಾನು ವಿತ್ ಎವಿಡೆನ್ಸ್ ಆಗಿ ನಿಮಗೆ ತೋರಿಸ್ತಾ ಬರ್ತಂತೆ. ಇಲ್ಲೇನು ಮಾಡ್ತಾರೆ ಇವರು KEAದವರು, ಒಟ್ಟು 6% ಆಗಬೇಕು ಅಂತೇಳಿ ಪ್ರತಿ ಸೆಕ್ಷನಲ್ಲಿ ಸ್ಲಾಟ್ಸ್ಗಳನ್ನು ರೆಡಿ ಮಾಡ್ತಾರೆ. ಓಕೆ, ಸ್ಲಾಟ್ಸ್ಗಳು ಅಂತಂದರೆ ಒಟ್ಟು ಆ ಗುಂಪಿನಲ್ಲಿರುವಂಥ ಅಭ್ಯರ್ಥಿಗಳು, ಪಾಸಾದ ಅಭ್ಯರ್ಥಿಗಳು, ಇಂಟು ಜನರಲ್ ಮೆರಿಟ್ ಅಭ್ಯರ್ಥಿಗಳನ್ನು ಸೇರಿಕೊಂಡು ಸ್ಲಾಟ್ಗಳನ್ನು ರೆಡಿ ಮಾಡ್ತಾರೆ. ಈ ಸ್ಲಾಟ್ಗಳನ್ನು ರೆಡಿ ಮಾಡುವಾಗ SC, ST, OBCಗಳಿಗೆ ಅನ್ಯಾಯ ಆಗುತ್ತೆ. ಅಲ್ಲಿ ನಾನಿಲ್ಲಿ ತೋರಿಸ್ತಾ ಬರ್ತೀನಿ ಅಂತ ಯಾವ ರೀತಿ ಅನ್ಯಾಯ ಆಗುತ್ತೆ ಅನ್ನೋದು ಇದರಲ್ಲಿ ಡಿಟೇಲ್ ಲಿಸ್ಟೇ ಇದೆ. ಈ ಲಿಸ್ಟ್ ಇದೆ, ಲಿಸ್ಟಲ್ಲಿ ತೋರಿಸ್ತೀನಿ ಅಂತ. ಅದಕ್ಕಿಂತ ಮುಂಚೆ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ ಹೈಕೋರ್ಟ್ನವರು ಏನು KSET ಕಾರ್ಯವಿಧಾನವನ್ನು ಪರಿಶೀಲನೆ ಮಾಡಿರಿ ಅಂತ ನಿರ್ದೇಶನ ಕೊಟ್ಟಿದೆ. ಇದಕ್ಕೆ ಅವಾಗ ಏನಾಗಿತ್ತು ಅಂತಂದರೆ, 4 ವರ್ಷದ ಹಿಂದೆ ಕೆಲವೊಂದಿಷ್ಟು ಅಭ್ಯರ್ಥಿಗಳು ನಮಗೆ ಅನ್ಯಾಯ ಆಗ್ತಾ ಇದೆ, SC, ST, OBC ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತ ನ್ಯಾಯಾಲಯದ ಮೊರೆ ಹೋಗಿದ್ದರು. ಆವಾಗ ಇವರು ಮೈಸೂರು ವಿಶ್ವವಿದ್ಯಾಲಯ ಮತ್ತು UGCದವರಿಗೆ ನಿರ್ದೇಶನ ಕೊಟ್ಟಿದ್ದು. ಆವಾಗ ಮೈಸೂರು ವಿಶ್ವವಿದ್ಯಾಲಯ ಏನು ಮಾಡ್ತಿತ್ತು, KSET ಪರೀಕ್ಷೆನ ಮಾಡ್ತಿತ್ತು. ಓಕೆ, ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ ಯಾವ್ಯಾವ ವರ್ಗಕ್ಕೆ ಎಷ್ಟೆಷ್ಟು ಅನ್ಯಾಯ ಆಗಿದೆ ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ ನೋಡ್ರಿ, ಇದು KSETನ ಒಂದು ಲಿಸ್ಟ್, ಇದು ಕೆಟಗಿರಿ ವೈಸ್ ಎಷ್ಟೆಷ್ಟನ್ನು ನೀಡಿದ್ದೀವಿ ಅಂತೇಳಿ. ನೋಡಿ, SC ಅಭ್ಯರ್ಥಿಗಳಿಗೆ 6% ಕೊಟ್ಟಿದ್ದಾರೆ, ಇಲ್ಲಿ 15% ಬರಬೇಕಾಗಿತ್ತು. ಓಕೆ, ನೆಕ್ಸ್ಟು ಕೆಟಗಿರಿ 1ದವರಿಗೆ 4% ಇದೆ, ಆದರೆ ಇಲ್ಲಿ 7% ಕೊಟ್ಟಿದ್ದಾರೆ. 2Aದವರಿಗೆ 15% ಕೊಡಬೇಕಾಗಿತ್ತು, 9% ಕೊಟ್ಟಿದ್ದಾರೆ. 2Bದವರಿಗೆ ಈ 4% ಇದೆ, 8% ಕೊಟ್ಟಿದ್ದಾರೆ. 3Aದವ್ರಿಗೇನೋ 4ರಿಂದ 5 ಇದೆ, ಓಕೆ. ಇಲ್ಲಿ 3Bದವ್ರಿಗೂ 4ರಿಂದ 5 ಇದೆ, ಓಕೆ. ಜನರಲ್ ಮೆರಿಟ್ ನೋಡ್ರಿ 6% ಇದೆ, ಇವ್ರಿಗೆ 50% ರಿಸರ್ವೇಷನ್ ಇದೆ. ಅಂದರೆ ಒಟ್ಟಾರೆಯಾಗಿ ಈ ರೀತಿಯಾಗಿ ಏನು ಮಾಡ್ತಾ ಇದೆ KSET ಪ್ರಾಧಿಕಾರದವ್ರು ಏನು ಮಾಡ್ತಾರೆ ಅಂತಂದರೆ ಸ್ಲಾಟ್ಸ್ಗಳ ಫಾಲೋ ಅಪ್ ಮಾಡ್ತಾರೆ ಹೊರತು ಈ ಕಾಸ್ಟನ್ನು ಫಾಲೋ ಅಪ್ ಮಾಡೋಂಗಿಲ್ಲ. ಈ ಉದಾಹರಣೆಗಾಗಿ ಕೆಟಗಿರಿ 1 ಅಭ್ಯರ್ಥಿಗಳು ಯಾರೇ ಪಾಸ್ ಆಗದೇ ಇದ್ದರೆ ಅವ್ರು ಕೆಟಗಿರಿ 1ದವ್ರಿಗೆ 0% ಕೊಟ್ಬಿಡ್ತಾರೆ. ಓಕೆ, ಹೀಗೆ ಸ್ಲಾಟ್ಸ್ಗಳನ್ನ ರೆಡಿ ಮಾಡುವಾಗ ನಾವು ಜನರಲಾಗಿ ಭಾಳಷ್ಟು ವೀಡಿಯೋಗಳಲ್ಲಿ ಭಾಳಷ್ಟು ತಪ್ಪು ಮಾಹಿತಿಯನ್ನು ಕೊಡ್ತಾ ಬರ್ತಾರೆ. 6% ಅಂದ ತಕ್ಷಣ ಕಾಸ್ಟಲ್ಲಿ 6%, ಸಬ್ಜೆಕ್ಟಲ್ಲಿ 6% ಅಂತೇಳಿ ಅಂಥ ಕಾನ್ಸೆಪ್ಟ್ ಇಲ್ಲವೇ ಇಲ್ಲ KSET ಮತ್ತು ನೆಟ್ಟಲ್ಲಿ. ಇದು ಸ್ಲಾಟ್ಸ್ಗಳನ್ನು ರೆಡಿ ಮಾಡೋದು ಆ ವರ್ಷದ ವಿದ್ಯಾರ್ಥಿಗಳು ಎಷ್ಟು ಜನ ಹಾಜರಾಗಿರ್ತಾರೋ, ಎಷ್ಟು ಜನ ಪಾಸ್ ಆಗಿರ್ತಾರೋ ಅನ್ನೋದ್ರ ಮೇಲೆ ಹೊರತು ನಿಮ್ಮ ಕೆಟಗಿರಿ ವೈಸ್ ಅಲ್ಲ. ಇದನ್ನೇ ಹೈಕೋರ್ಟಲ್ಲಿ ಕೇಳಿರುವಂಥದ್ದು.
ಹೈಕೋರ್ಟಲ್ಲಿ ಇದನ್ನೇ ಕೇಳ್ತಾರೆ, ನಾವು ಎಸ್ ಸಿದವರಿದ್ದರು ನಮ್ಗೆ 15% ಕೊಡಿ, ನೀವು 6% ಯಾಕೆ ಕೊಡ್ತೀರಾ? ನಾವು ಟು ಎದವರಿದ್ದರು ನಮ್ಗೆ 9% ಇದೆ, 15% ಇದೆ, ನೀವು 9% ಯಾಕೆ ಕೊಡ್ತೀರಾ? ನಮ್ಮ ಸ್ಲಾಟ್ಸ್ಗಳನ್ನು ಬೇರೆಯವ್ರಿಗೆ ಯಾಕೆ ಕೊಡ್ತೀರಾ ಅಂತ ಪ್ರಶ್ನೆಯನ್ನು ಹೈಕೋರ್ಟ್ನಲ್ಲಿ 4 ವರ್ಷದ ಹಿಂದೆ ಕೇಳಿದರು. ನೀವು ಏನು ರಿಸರ್ವೇಷನ್ ಅನ್ನುವಂಥದ್ದು ಏನಿದೆ ಅದಕ್ಕೆ ವಿರುದ್ಧವಾದಂಥ ಒಂದು ಸ್ಲಾಟ್ಸ್ಗಳಾಗ್ತಿದೆ. ನೀವು ಸ್ಲಾಟ್ಸ್ ಮಾಡುವಾಗ ನಮಗೆ 15% ಎಸ್ ಸಿದವರಿಗೆ 15, ಇವರಿಗೆ ಏನಿದೆ ಅಲ್ಲ ರೂಲ್ಸ್ ಪ್ರಕಾರ ಇವ್ರಿಗೆ 50, ಎಸ್ ಸಿದವ್ರಿಗೆ 15, ಎಸ್ ಟಿದವ್ರಿಗೆ 5, 7% ಇದೆ, ಕೆಟಗರಿ ಒಂದವ್ರಿಗೆ 4 ಇದೆ, ಟು ಎದವ್ರಿಗೆ 15 ಇದೆ, ಟು ಬಿದವ್ರಿಗೆ 4 ಇದೆ, ತ್ರೀ ಎದವ್ರಿಗೆ 5, ಇವ್ರಿಗೆ 5, 5 ಇದೆ, 4 4 ಇದೆ. ನೀವು ಹಾಗೆ ಸ್ಲಾಟ್ಸ್ ಮಾಡಿರಿ ಅಂತ ಹೈಕೋರ್ಟಿಗೆ ನಿರ್ದೇಶನ ನೀಡಿದೆ. ಬಟ್ ಅಲ್ಲಿ ಏನು ಮಾಡ್ತಾರೆ ಅಂತಂದರೆ ವಿಜಯವಾರ ವಿದ್ಯಾರ್ಥಿಗಳು, ಹಾಜರಾದ ವಿದ್ಯಾರ್ಥಿಗಳು ಮತ್ತು ಪಾಸಾದಂಥ ವಿದ್ಯಾರ್ಥಿಗಳನ್ನು ನೋಡಿಕೊಂಡು ಸ್ಲಾಟ್ಸ್ಗಳನ್ನು ರೆಡಿ ಮಾಡ್ತಾರೆ. ಆ ಸ್ಲಾಟ್ಸ್ಗಳಿಗೆ ಅನುಗುಣವಾಗಿ ಬಿಡ್ತಾ ಹೋಗ್ತಾರೆ, ವಿದ್ಯಾರ್ಥಿಗಳನ್ನು ಬಿಡ್ತಾ ಹೋಗ್ತಾರೆ. ಓಕೆ, ಹೀಗಾಗಿ ಇದೇನಿದೆ ಇದು ಫಿಕ್ಸ್ ಇರೋದಿಲ್ಲ, ಮತ್ತು ವರ್ಷದಿಂದ ವರ್ಷಕ್ಕೆ ಬದಲಾವಣೆ ಆಗ್ತಾ ಇರ್ತದೆ. ಕೆಲವೊಂದಿಷ್ಟು ವರ್ಷ ಏನು ಮಾಡ್ಬೋದು, ಎಸ್ ಸಿದವರಿಗೆ ಒಂದು 4% ಬರ್ಬೋದು. ಕೆಲವೊಂದು ಸರಿ ಏನು ಮಾಡ್ಬೋದು, ಕೆಟಗಿರಿ ಒಂದವರಿಗೆ ಒಂದು 15% ಬರ್ಬೋದು. ಹೀಗಾಗಿ ಅದು ಏನಾಗುತ್ತೆ, ಅದು ನಾವು ಅವರೇನು ಸ್ಲಾಟ್ಸ್ಗಳ ರೆಡಿ ಮಾಡುವಂಥ ಏನಿದೆ ಟೆಕ್ನಿಕ್ ಇದೆ, ಅದರಲ್ಲಿ ಒಂದೊಂದು ಸರಿ ವಿದ್ಯಾರ್ಥಿಗಳ ಸಹ ಹೆಚ್ಚು ವೈಸ್ ಇರುವಂಥ ಗುಂಪು, ಉದಾಹರಣೆಗಾಗಿ 3B ಇದೆ, 3Bದಲ್ಲಿ ಎಲ್ಲ ವಿದ್ಯಾರ್ಥಿಗಳು 200ಕ್ಕಿಂತ ಹೆಚ್ಚು ಮಾಡಿದಾಗ ಅವರಿಗೆ ಹೆಚ್ಚು ಸ್ಲಾಟ್ಗಳು ಹೋಗಿಬಿಡ್ತವೆ. ಇದನ್ನೇ ಏನು ಹೇಳೋದು ಅಂತಂದರೆ ಇದು ಏನು ನಮ್ಮ ರಿಸರ್ವೇಷನ್ ಪಾಲಿಸಿಗೆ ವಿರುದ್ಧವಾದದ್ದು, ನಮ್ಮ SC, ST, OBC ಅಭ್ಯರ್ಥಿಗಳಿಗೆ ಅನ್ಯಾಯ ಆಗುತ್ತೆ. ಓಕೆ, ಹೀಗಾಗಿ ಈ ಸ್ಲಾಟ್ಸ್ ಏನಿದೆ ಅಲ್ಲ, ಈ ಸ್ಲಾಟ್ಸು ನಂಬರ್ ಆಫ್ ಸ್ಟೂಡೆಂಟ್ಸ್ ಮೇಲೆ 6% ಕ್ರೈಟೇರಿಯಾ, ಒಟ್ಟು ಟೋಟಲ್ ಅಟೆಂಡ್ ಆದಂಥ ವಿದ್ಯಾರ್ಥಿಗಳ ಮೇಲೆ. ಇದೊಂದು ನೆನ್ಪಿಟ್ಕೊಳ್ಳಿ. ಭಾಳಷ್ಟು ಯೂಟ್ಯೂಬ್ ಚಾನಲ್ಸ್ ಅವರು ಭಾಳಷ್ಟು ತಪ್ಪು ಇನ್ಫಾರ್ಮೇಷನ್ ಕೊಡ್ತಿರ್ತಾರೆ. ಇದೇನಿದೆ ಒಟ್ಟು ಹಾಜರಾದ ಅಭ್ಯರ್ಥಿಗಳಿಗೆ ಮಾತ್ರ 6%, ಸಬ್ಜೆಕ್ಟ್ ವೈಸು ಕಾಸ್ಟ್ ವೈಸು 6% ಕೊಡೋದಿಲ್ಲ. ಅದು ಆ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ ಪೇಪರು ಮತ್ತು ನಂಬರ್ ಆಫ್ ಸ್ಟೂಡೆಂಟ್ಸ್ ಪಾಸ್ ಆಗಿರ್ತಾರಲ್ಲ, ಅದರ ಮೇಲೆ ಸ್ಲಾಟ್ಸ್ಗಳನ್ನು ರೆಡಿ ಮಾಡ್ತಾರೆ. ಇಲ್ಲಿ ಸ್ಪಷ್ಟವಾಗಿ ಕಂಡುಬರುತ್ತೆ SC, ST ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ ಅಂತೇಳಿ. ಓಕೆ, ಇದನ್ನೇ ಹೈಕೋರ್ಟ್ ತನ್ನ ನಿರ್ದೇಶನದಲ್ಲಿ ಹೇಳ್ತಾ ಬರುತ್ತೆ. ಇನ್ನೂ ಎರಡು ಏನು ನಿರ್ದೇಶನ ಕೊಟ್ಟಿದೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಸ್ಪಷ್ಟವಾಗಿ ನಿಮಗೆ ಹೇಳ್ತಾ ಬರ್ತಂತೆ. Okay, thank you.